R K five nought two ಬಂದು ಸುಮಾರು ವರ್ಷಗಳೇ ಆಯಿತು. ಇವತ್ತು ನಾನು ಯೂಟ್ಯೂಬ್ಗೆ ವಿಡಿಯೋ ಎತ್ಕೊಂಬಂದಿದ್ದೀನಿ. ಯಾಕೆ ಸುಮಾರು ವರ್ಷ ಆದಮೇಲೆ ಈ ಗಾಡಿ ವಿಡಿಯೋನೇ ಎತ್ಕೊಂಬಂದಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಇದರಲ್ಲಿ ಸ್ವಲ್ಪ ಚೇಂಜಸ್ ಇದೆ, ಸ್ವಲ್ಪ ಫೀಚರ್ಸ್ ಅಡಿಷನ್ ಇದೆ. ಏನೇನದು ಅದನ್ನೆಲ್ಲ ತಿಳ್ಕೊಳ್ಳೋಣ. ಹೊಸ ಗ್ರಾಫಿಕ್ಸ್ ಇದೆ. ಫಸ್ಟ್ ಆಫ್ ಆಲ್ ನೋಡಿದ ತಕ್ಷಣ ನಿಮಗೆ ಫೈವ್ not two ಇಲ್ಲಿ ಕಾಣಿಸ್ತಾ ಇದೆ. ಇದರಲ್ಲಿ ಎರಡು ವರ್ಷನ್, ಒಂದು five nought two, five nought two X ಅಂತೇಳಿ. Five nought two X basically ಅಡ್ವೆಂಚರ್ಗೆ. Adventure ಅಂದ ತಕ್ಷಣ ನಿಮಗೆ ಸ್ಪೋಕ್ ವೀಲ್ ಬೇಕು. ಅದರಲ್ಲಿ ಹೊಸ್ದಾಗಿ ಏನು ಸಿಗ್ತಾ ಇದೆ ಅಂತಂದರೆ ಗೋಲ್ಡನ್ ರಿಮ್ಸು ಜೊತೆಗೆ ಟ್ಯೂಬ್ಲೆಸ್ ಟೈರ್ಸು ಅದಕ್ಕೆ ಸಿಗ್ತಾ ಇರೋದು. ಅದರದ್ದು ಪ್ರೈಸ್ ಬಂದು ಅರೌಂಡು ಎಂಟು ಲಕ್ಷ ಅರವತ್ತೊಂದು ಸಾವಿರ ಆನ್ ರೋಡ್ ಪ್ರೈಸು. ಇದ್ರ ಪ್ರೈಸ್ ಬಂದು ಏಳು ಲಕ್ಷ ತೊಂಬತ್ತೈದು ಸಾವಿರ. ಏನು ಕವರು ಅದು ಆ್ಯಕ್ಚುಲಿ ರೌಂಡೇ ಇರೋದು, ಹಳೆ ಬೆನೆಲಿ ಹೆಂಗಿತ್ತು ಹಂಗೆ ಇರೋದು. ಮೇಲ್ಗಡೆ ಇಂಜಿನ್ ಮೇಲೆ ಏನು ನೋಡ್ತಾ ಇದ್ದೀರಲ್ವ, ಇದು ಪ್ಲಾಸ್ಟಿಕ್ಕು. ಈ ಪ್ಲಾಸ್ಟಿಕ್ ಕವರ್ ಮಾತ್ರ ಹಾಕಿದ್ದಾರೆ ಅಷ್ಟೇ. ಈ ಇಂಜಿನ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಗುರು. ಈ ಇಂಜಿನ್ ಮಾಡೋ ಸೌಂಡ್ ಅಂತೂ ಇನ್ನೂ ಇಷ್ಟ. ಯಾಕೆ ಅಂತಂದರೆ ಟೂ ಸಿಲಿಂಡರಲ್ಲೇ ಇದು almost close to four cylinder in ಸ್ಟಾಕಲ್ಲಿ ಕೊಡುತ್ತೆ. ಆ ಸೌಂಡು ಇದರಲ್ಲಿ ಬರುತ್ತೆ. ಇದು ನನ್ನ ಫೇವ್ರೆಟ್ ಇಂಜಿನ್ನು, ನನ್ನ ಒಂದು ಫೇವ್ರೆಟ್ ಗಾಡಿ ಆದಂಥ ತ್ರೀ ಹಂಡ್ರೆಡ್ ಇತ್ತನ್ನ, T N T three hundred ನನ್ನ ಹತ್ರ ಮೊದಲು, ಅದರದ್ದೇ same engine derived five nought two C ಸಿಗೆ ಇದನ್ನು ಕನ್ವರ್ಷನ್ ಮಾಡಿದರೆ ಅದು ತ್ರೀ ಹಂಡ್ರೆಡ್ ಸಿ ಸಿ. ನೋಡೋದಕ್ಕೂ ಹೆವಿ, ವೆಯ್ಟಲ್ಲೂ ಹೆವಿ ಇದೆ ಸಿಕ್ಕಾಪಟ್ಟೆ. ಸೊ ಏಳು ಲಕ್ಷದ ತೊಂಬತ್ತೈದು ಸಾವಿರದ ಗಾಡಿ ಅಂತ ನಿಮಗೆ ಖಂಡಿತವಾಗ್ಲೂ ಅನ್ಸುತ್ತೆ. ಬೆನೆಲಿ ನಮ್ಮ ದೇಶದಲ್ಲಿ ಮಾತ್ರ ಅನ್ಸುತ್ತೆ ಅಂಡರ್ ರೇಟೆಡು, ಬೇರೆ ದೇಶಗಳಲ್ಲಿ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಮಾಡೆಲ್ಸ್ ಎಲ್ಲ ಇದೆ. ಬಟ್ ಬೆನೆಲಿ is fine ನಾನು ಹೇಳೋದಕ್ಕೆ. ಯಾಕೆ ಅಂತಂದರೆ ಇಟಾಲಿಯನ್ ಸ್ಟ್ಯಾನ್ಸ್ನ ಇನ್ನೂ ಉಳಿಸ್ಕೊಂಡಿದೆ, ಬಟ್ ಅಸೆಂಬಲ್ ಆಗೋದೆಲ್ಲ ಚೈನಾದಲ್ಲೇ. ಅದು common, just like an iPhone made in California ಅಂತ ಬರೋದು. ಈಗ designed in California, made in China ಅಂತಾನೆ ಅದರಲ್ಲೂ ಬರೋದು. ಸೊ ಸೇಮ್ ಕಾನ್ಸೆಪ್ಟು. ಫ್ರಂಟಲ್ಲಿ ನೋಡೋದಾದರೆ ಇಲ್ಲಿ ಬೀಕ್ ಕಾಣಿಸ್ತಾ ಇದೆ, ಎರಡು ಹೆಡ್ಲೈಟು, ಜೊತೆಗೆ ಇಲ್ಲಿ ಡಿ ಆರ್ ಎಲ್ ಬರುತ್ತೆ. ಎಲ್ಲ ಎಲ್ ಇ ಡಿ, ಆಹಾ ಎಲ್ಲ ಎಲ್ ಇ ಡಿ ಇಲ್ಲ, ಇದು ಎರಡು ಹೆಡ್ಲೈಟ್ ಹ್ಯಾಲೋಜನ್ನು, ಕೆಳಗಡೆದು ಎರಡು ಎಲ್ ಇ ಡಿ. ಅದನ್ನು ಎಲ್ ಇ ಡಿ ಕೊಟ್ಟಿದ್ರೆ ಚೆನ್ನಾಗಿರೋದು. ಇಂಡಿಕೇಟರ್ನ ಎಲ್ ಇ ಡಿ ಮಾಡಿದ್ದಾರೆ, ಮೊದಲಿಂದನೂ ಅದೇ ಬರ್ತಾ ಇದೆ. ವಿಂಡ್ಶೀಲ್ಡು ಸಖತ್ತಾಗಿ ದೊಡ್ಡದಾಗಿದೆ, ಟೂರಿಂಗ್ ಪರ್ಪಸ್ಸಿಗೆ ಏಳು ಮಾಡಿಸ್ದಂಗಿದೆ. ಇಲ್ಲೆಲ್ಲನೂ ಎಕ್ಸ್ಟೆನ್ಷನ್ ಇದೆ ನೋಡಿ. ನಕಲ್ ಗಾರ್ಡ್ಸು, ನಕಲ್ ಗಾರ್ಡ್ಸ್ ಮೇಲೆ ಟಿ ಆರ್ ಕೆ ಅಂತ ಬರೆದಿದೆ. ಮೇನಾಗಿ ನಿಮ್ಗೆ ಎಕ್ಸ್ಟ್ರಾ ಫೀಚರ್ ಅಂತ ಅನ್ಸೋದು ಈ ಕನ್ಸೋಲು. ಈಗ ಫುಲ್ಲಿ ಡಿಜಿಟಲ್ ಆಗಿದೆ. ಸ್ವಲ್ಪ ಚಿಕ್ಕದಾಯಿತು ಈ ಗಾಡಿಗೆ ಕನ್ಸಿಡರ್ ಮಾಡಿದ್ರೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ರೆ ಚೆನ್ನಾಗಿರೋದೇನೋ. ಈ ಎಡ್ಜಸ್ ಏನಿದೆ ಈ ಕಾರ್ನರು, ಅಟ್ಲೀಸ್ಟ್ ಇಲ್ಲಿ ತನಕನೂ ಫಿಲ್ ಆಗಿದ್ರೆ ಸ್ಕ್ರೀನು ಚೆನ್ನಾಗಿರೋದು. ಇಲ್ಲಿ gear indication, R P M, fuel gauge, ಏನೇನು ನಾರ್ಮಲಾಗಿ. ಓ ಇದು ಬೇರೆ ಇದೆ. ಈಗ ಟಿ ಪಿ ಎಮ್ ಎಸ್ ಕೂಡ ಇದೆ. ಟೈರ್ ಪ್ರೆಷರ್ ಎಷ್ಟಿದೆ ಫ್ರಂಟು ರೇರ್ ಎರಡನ್ನೂ ತೋರಿಸ್ತಾ ಇದೆ. ಟೈಮು, ಟೋಟಲ್ ಕಿಲೋಮೀಟರ್ಸು ಇದೆಲ್ಲ ಇದೆ ನಾರ್ಮಲಾಗಿ. ಜೊತೆಗೆ ಪಕ್ಕದಲ್ಲೇ ನಿಮಗೆ ಯು ಎಸ್ ಬಿ ಪೋರ್ಟ್ ಕೂಡ ಕೊಡ್ತಾ ಇದ್ದಾರೆ ಚಾರ್ಜಿಂಗಿಗೆ. ಇಲ್ಲಿ ನಮಗೆ ಹಳೆ ತ್ರೀ ಹಂಡ್ರೆಡ್ಗಳಲ್ಲಿ switchable A B S button ಕೊಡ್ತಾ ಇದೆ, ಎ ಬಿ ಎಸ್ ಬಟನ್. ಈಗ ಇಲ್ಲಿ ಏನಿದೆ ಅಂತಂದರೆ ಹೀಟೆಡ್ ಗ್ರಿಪ್ ಬಟನ್ ಇಲ್ಲಿದೆ, ಹೀಟೆಡ್ ಸೀಟ್ ಬಟನ್ ಇಲ್ಲಿದೆ. ಹೀಟೆಡ್ ಗ್ರಿಪ್, ಹೀಟೆಡ್ ಸೀಟ್ ಅನ್ನೋದು ನಮ್ಮ ಆ್ಯಕ್ಚುಯಲ್ ಸೌತ್ ಇಂಡಿಯನ್ ಕಾನ್ಸೆಪ್ಟಿಗೆ ವರ್ಕ್ ಆಗಲ್ಲ, ಅವಶ್ಯಕತೆಯೂ ಇಲ್ಲ. ಇಪ್ಪತ್ತು ಲೀಟ್ರು ಟ್ಯಾಂಕ್ ಇದೆ. ಟ್ಯಾಂಕ್ ದೊಡ್ಡದಾಗಿ ಕಾಣಿಸ್ತಾ ಇದೆ, ಜಾಸ್ತಿ ಇರಬೇಕು ಅಂತ ಅನಿಸುತ್ತೆ. ಬಟ್ ಒಳಗಡೆ ಮೆಟಲ್ ಟ್ಯಾಂಕ್ ಬರುತ್ತೆ, ಇದು ಮೇಲ್ಗಡೆ ಬರೀ ಪ್ಲಾಸ್ಟಿಕ್ಕಿಗೆ ಒಂದು ನೋಡೋಕ್ಕೊಂದು ಎಫೆಕ್ಟ್ ಅಂತ ಹೇಳ್ಬೋದು. ಇಪ್ಪತ್ತು ಲೀಟ್ರಿಗೆ ಈ ಗಾಡಿ ಪರ್ಟಿಕ್ಯುಲರ್ಲಿ ಇಪ್ಪತ್ತೈದರಿಂದ ಮೂವತ್ತರವರೆಗೂ ಮೈಲೇಜ್ ಕೊಡುತ್ತೆ ಆರಾಮಾಗಿ ಓಡಿಸ್ಕೊಂಡ್ರೆ. ಅದು ಒನ್ ಆಫ್ the ಖುಷಿ ವಿಚಾರ. Forty one M M U S D ಇರುತ್ತೆ. ಫ್ರಂಟಲ್ಲಿ dual disc brake, Benelli calipers, tyre Pirelli Angel G T ಇದೆ. ಒನ್ ಟ್ವೆಂಟಿ ನಮ್ಮ ಬೆನೆಲಿ ತ್ರೀ ಹಂಡ್ರೆಡಲ್ಲಿ ಏನಿತ್ತು ಅದೇ ಟೈರ್ ಇದರಲ್ಲೂ ಇರೋದು. ಹಿಂದೆಗಡೆ ನೋಡೋದಾದರೆ ನಿಮಗೆ Pirelli Angel G T again. ಇದು ಸೈಜ್ ಬಂದು ಒನ್ ಸಿಕ್ಸ್ಟಿ ಸಿಕ್ಸ್ಟಿ ಸೆವೆಂಟೀನ್, ಅದು ಕಾಮನ್ ಆಗಿ ಬರುತ್ತೆ. ಹೆವಿ ಕಂಫರ್ಟೇಬಲ್ಲು, ಸಿಕ್ಕಾಪಟ್ಟೆ ದೊಡ್ಡ ಸೀಟು. ಹಿಂದೆ ಕೂತ್ಕೊಳ್ಳೋರು ಕೂಡ ಮುಂದೆ ಹೆಂಗೆ ಕೂತ್ಕೋತಾರೋ ಆ ಲೆವೆಲ್ಗೆ ಕಂಫರ್ಟಬಲ್ ಕೂತ್ಕೋಬೋದು, ಅಷ್ಟು ದೊಡ್ಡದಾಗಿದೆ. ಹಿಂದೆಗಡೆ ಅಡ್ಜಸ್ಟೇಬಲ್ ಮೋನೋಶಾಕ್ ಸಸ್ಪೆನ್ಷನ್ ಇದೆ. ಸೊ ಇಂಡಿಕೇಟರ್ ಪ್ಲೇಸ್ಮೆಂಟು ಇದು ಎಕ್ಸ್ಟ್ರಾ ಟಾಪ್ ರ್ಯಾಕು ಒಂದಿದೆ. ಇಲ್ಲಿಂದ ಕನೆಕ್ಷನ್ ಕೊಟ್ಟು ಇಲ್ಲಿಗೆ ಡೈರೆಕ್ಟ್ ಆಗದೆ ಇಲ್ಲಿಂದ ಇಲ್ಲಿ ಕನೆಕ್ಟ್ ಮಾಡಿದ್ದಾರೆ. ಈ ಕೀ ತುಂಬ ಜನ ಇಷ್ಟಪಡೋರು. ಬೆನಿಲಿ ಲೋಗೋ ಎಲ್ಲ ಬರ್ತಾಯಿತ್ತು ಅವಾಗ, ಒಂಥರ ಸಖತ್ತಾಗಿತ್ತು. ನಾವು ಇದರಲ್ಲಿ ಹಿಂಗೆ ಹಿಂಗೆ ಆಡೋದು, ಹಿಂಗೆ ಕ್ಲೋಸ್ ಮಾಡೋದು, ಹಿಂಗೆ ಓಪನ್ ಮಾಡೋದು, ಅದು ಅದೆಲ್ಲ ಒಂದು ಕಾಲ ಬಿಡಿ. ನಮ್ಮ ಹತ್ರ ಬೆನಿಲಿ ಇದ್ದಾಗ ಅದೆಲ್ಲ ಎಲ್ಲೂ ಅನ್ಫಿನಿಶ್ಡ್ ಅಂತ ಅನ್ಸಲ್ಲ, ಎಲ್ಲೂ ಕ್ವಾಲಿಟಿ ಕಾಂಪ್ರಮೈಸ್ ಆಗಿದೆ ಅಂತಲೂ ಅನ್ಸಲ್ಲ. ಅಂಕಲ್ ನೋಡ್ತಾವ್ರೆ ಗಾಡಿನ. ರೇಡಿಯೇಟರ್ಗೆಲ್ಲ ಗ್ರಿಲ್ಲೆಲ್ಲ ಅವರೇ ಕೊಟ್ಬಿಟ್ಟವ್ರು ಗುರು, ನೀವೇನು ಹಾಕ್ಸೋದು ಬೇಕಾಗಿಲ್ಲ. ಇದೊಂದು ಮೇಜರ್ ಇದು. ಯಾವ್ದಾರ ಗಾಡಿ ತಗೊಳ್ಳಿ, ಇದೊಂದು ರೇಡಿಯೇಟರ್ ಗಿಲ್ಲ ಗ್ರಿಲ್ನ ಹಾಕ್ಸ್ಕೋಬೇಕು ಯಾವಾಗಲೂ. ಆಮೇಲೆ ಇಲ್ಲೆಲ್ಲ ಏರ್ ವೆಂಟ್ಸ್ಗಳು, ಏರ್ ಸ್ಕೂಪ್ಗಳು ಕೊಟ್ಟಿದ್ದಾರೆ. ಸೊ ಇಲ್ಲೆಲ್ಲ ಏರ್ ಟ್ರಾವೆಲ್ ಆಗೋದ್ರಿಂದ ಏರೋಡೈನಾಮಿಕ್ಸ್ ಚೆನ್ನಾಗಿರುತ್ತೆ. ಬ್ಲಾಕ್ ಮಾಡಿಬಿಟ್ರೆ ಏನಾಗುತ್ತೆ, ಗಾಡಿ ನುಗ್ಗಲ್ಲ ಮುಂದೆಗಡೆ, ಹೋಗೋಕ್ಕೂ ಜಾಗ ಬೇಕು ನೋಡಿ. ಇಲ್ಲೂ ಇಲ್ಲೂ ಕೊಟ್ಟಿದ್ದಾರೆ, ಇಲ್ಲೆಲ್ಲ ಜಾಗಗಳಿದ್ದಾವೆ. Over all weight of the ಗಾಡಿ ಫುಲ್ ಟ್ಯಾಂಕ್ ಜೊತೆ ಇನ್ನೂರ ಇಪ್ಪತ್ತೆಂಟು ಕೆ ಜಿ ಬರುತ್ತೆ. ಇನ್ನೂರ ಇಪ್ಪತ್ತೆಂಟು ಕೆ ಜಿ ಇನ್ನೂ ಜಾಸ್ತಿ ಇರಬೇಕು ಅಂತ ನೋಡಿದ ತಕ್ಷಣ ಅನಿಸುತ್ತೆ, ಬಟ್ ಇನ್ನೂರ ಇಪ್ಪತ್ತೆಂಟು ಕೆ ಜಿ ಎಲ್ಲ ಓಕೆ. ಬಟ್ ನಾನು ಹೇಳಿದ್ನಲ್ಲ ಅಗೇನ್, ಟೂರಿಂಗಿಗೆ ನೋ ಆಫ್ ರೋಡಿಂಗ್. ಒಂದು ಲೆವೆಲ್ಗೆ ಆಫ್ ರೋಡಿಂಗ್ ಓಕೆ, ಸಿಕ್ಕಾಪಟ್ಟೆ ಆಫ್ ರೋಡಿಂಗ್, ಆಫ್ ರೋಡಿಂಗೇ ಫೋಕಸ್ಸು ಈ ಗಾಡಿ ಅಲ್ಲ, ನೀವು ಯಾವ್ದಾದ್ರು ಬೇರೆದು ನೋಡಬೇಕು. ಟೂರಿಂಗ್ ಫೋಕಸ್ಸು ಟೂರಿಂಗಿಗೆ ತೊಗೋಬೇಕು. ಒಂದು ಏಳೆಂಟು ಲಕ್ಷ ಬಡ್ಜೆಟ್ಟು ನೋಡ್ಬೋದು, ಒನ್ ಆಫ್ the options. ಇದ್ರ ಜೊತೆ ಕಾಂಪಿಟೇಷನ್ ಯಾವುದು ಅಂತಂದರೆ ನಿಮಗೆ N X five hundred. N X five hundred ಸ್ವಲ್ಪ ಚಿಕ್ಕದು ಅನಿಸುತ್ತೆ. Again two cylinder Honda engine. ನೋಡಿ ಯಾವ್ದು ನಿಮ್ಗೆ ಇಷ್ಟ ಆಗುತ್ತೆ, ಎರಡು ಓಡಿಸ್ ನೋಡಿ, ಯಾವ್ದು ನಿಮ್ಗೆ ತಗೋಬೇಕು ಅನಿಸುತ್ತೆ, ಆಮೇಲೆ ನೀವು ಡಿಸೈಡ್ ಮಾಡಿ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ಫೈವ್ not ಟೂನ ವಿಡಿಯೋ. ಇನ್ನೊಂದು ವಿಡಿಯೋ ಜೊತೆ, ಇನ್ನೊಂದು ಗಾಡಿ ಜೊತೆ ಆದಷ್ಟು ಬೇಗ ಸಿಕ್ಬಿಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ.